Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಒಂದು ತುಂಬ ಜನ ಕೇಳ್ತಾ ಇದ್ರಲ್ವಾ, ನಿಮ್ಮ ಮಕ್ಕಳ ರುಟೀನ ಶೇರ್ ಮಾಡಿ, ನಿಮ್ಮ ಮಕ್ಕಳ ಬಗ್ಗೆ ಶೇರ್ ಮಾಡಿ ಅಂತೆಲ್ಲನೂ, ಹೇಗೆ ನಿಮ್ಮ ಮಾತು ಅವ್ರು ಕೇಳ್ತಾರೆ ಎಲ್ಲದನ್ನೂ ಶೇರ್ ಮಾಡಿ ಅಂತ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ನಮ್ಮ ಮಕ್ಕಳು ಹೇಗೆ ಅವ್ರ ಫ್ರೆಂಡ್ಸ್ ಜೊತೆ ಟೈಮನ್ನು ಕಳೀತಾರೆ, ಅವರು ಕೆಲಸಗಳನ್ನ ಹೇಗೆ ಮಾಡ್ಕೋತಾರೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದಾಗ ನಮ್ಮ ಮಕ್ಕಳು ಎಷ್ಟು ಚಿಕ್ಕ ಮಕ್ಕಳಾಗಿದ್ರಲ್ಲ, ಪುಟ್ಟ ಪುಟ್ಟ ಮಕ್ಕಳು ಅವಾಗ. ಇವಾಗ Vinay ninth, Vinay 10th, Vijay 9th. So ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಬಂದುಬಿಟ್ಟು ಗಣೇಶ ಬಿಡೋ ದಿನ, ಅಂದರೆ ಸೋಮವಾರ ಸಂಜೆ ವ್ಲಾಗ್ ಇದು. ಸಂಜೆ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್ ಜೊತೆ. ಯಾಕೆಂದರೆ ಗಣೇಶ ಬಿಡೋ ದಿನ ಫುಲ್ಲು ತಮಟೆ ಅದು ಇದೆಲ್ಲ ಹೊಡಿತಿದ್ರಲ್ವ, ಹಾಗಾಗಿ ಫ್ರೆಂಡ್ಸ್ ಜೊತೆ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿಕೊಂಡು, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ನಾವು ಇದಕ್ಕೆಲ್ಲ ಅಡ್ಡಿ ಮಾಡೋದಿಲ್ಲ. ಅವ್ರಿಗೆ ಯಾವ್ಯಾವ ಥರ ಅವ್ರ ಫ್ರೆಂಡ್ಸ್ ಜೊತೆ ಟೈಮ್ ಕಳಿಬೇಕು ಅಂದರೆ ಆಟಾಡೋದಾಗಿರ್ಬೋದು, ನಮ್ಮ ಮನೆ ಹತ್ರನೇ ಹೆಂಗೂ ಜಾಗ ಇದೆಯಲ್ಲ, ಮಕ್ಕಳೆಲ್ಲ ನಮ್ಮ ಮನೆ ಹತ್ರನೇ ಬರ್ತಾರೆ ಆಟ ಆಡೋದಕ್ಕೆ. ಅಲ್ಲೇ ಎಲ್ಲರೂ ಆಟ ಆಡ್ಕೊಂಡಿರ್ತಾರೆ. ಆಟ ಆಡಿಕೊಂಡು ಮತ್ತೆ ಅವ್ರವ್ರ ಮನೆಗಳಿಗೆ ಹೋಗಿಬಿಡ್ತಾರೆ. ನಮ್ಮ ಕಣ್ಮುಂದೆನೇ ಆಟ ಆಡ್ಕೊಂಡಿರ್ತಾರಲ್ಲ. ಸೊ ಹಂಗಾಗಿ ಮಕ್ಕಳು ಆದಷ್ಟು ಮನೆ ಒಳಗಡೆನೇ ಕೂಡಾಕೊಂಡಿರಬಾರ್ದು ಅಂತ ಹೇಳ್ತಾರಲ್ಲ. ಸೊ ಮನೇಲಿ ಏನೋ ಒಂದು ಗಾದೆನೇ ಹೇಳ್ತಾರೆ, ಮನೆ ಮಕ್ಕಳು ಮನೆಯಲ್ಲೇ ಇರೋ ಮಕ್ಕಳು ಕೊಳೆತರು, ಹಾಗೆ ಬೀದಿಲಿರೋ ಮಕ್ಕಳು ಬೆಳೆದ್ರು ಅನ್ನೋದೊಂದು ಒಂದು ಗಾದೆ ಬರುತ್ತೆ. ಹಾಗಾಗಿ ಮಕ್ಕಳು ಚೆನ್ನಾಗಿ ಆಟಾಡಬೇಕು. ಮಣ್ಣು, ಗಾಳಿ, ಬಿಸಿಲು ಎಲ್ಲದ್ರ ಜೊತೆಗೂ ಸೇರಿಕೊಂಡು ಮೈಯಲ್ಲಿರೋ ಸೆಕೆ ನೀರು ಎಲ್ಲ ಸುರಿಸ್ಕೊಂಡು ಅವರು ಆಟ ಆಡಬೇಕು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಇದೇ ಅವರ ಒಂದು ಚೈಲ್ಡ್ಹುಡ್ ಡೇಸ್ನ ಮತ್ತೆ ನಾವು ವಾಪಸ್ ಕೊಡೋದಕ್ಕಾಗೋದಿಲ್ಲ. ಅವ್ರು ದೊಡ್ಡವರಾದ್ಮೇಲೆ ಫೀಲ್ ಮಾಡಬಾರ್ದು, ಅಯ್ಯೋ ಚೈಲ್ಡ್ಹುಡ್ ಡೇಸ್ ನಂದು ಈ ಥರ ಇರಲಿ, ಚೆನ್ನಾಗೇ ಇರಲಿಲ್ಲ, ನಾವೇನು ಆಟನೇ ಆಟ ಆಡಲಿಲ್ಲ, ನಾವೇನು ಫ್ರೆಂಡ್ಸ್ ಜೊತೆ ಎಂಜಾಯ್ನೇ ಮಾಡಲಿಲ್ಲ. ನಾವು ಚಿಕ್ಕ ಹುಡುಗರಲ್ಲಿ 90ಸಲ್ಲೆಲ್ಲ ನಾವು ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ವಿ ಮಕ್ಕಳ ಜೊತೆ ಎಲ್ಲನೂ. ಯಾವಾಗಲೂ ರೋಡಲ್ಲೇ ಬಿದ್ದಿರ್ತಾಯಿದ್ವಿ, ಆಟ ಆಡ್ಕೊಂಡಿರ್ತಾಯಿದ್ವಿ. ಅದೇ ಈಗಿನ ಕಾಲದ ಮಕ್ಕಳಂತೂ ಮೊಬೈಲ್ ಇಟ್ಕೊಂಡೇ ಇರ್ತಾರೆ, ಹೊರಗಡೆ ಎಲ್ಲೂ ಹೋಗೋದೇ ಇಲ್ಲ ಆಟ ಆಡೋಕ್ಕೆ, ಈ ಥರ ಇರ್ತಾರಲ್ವ. ಹಾಗಾಗಿ ಸೊ ಇವಾಗ ಸೋಮವಾರ ವ್ಲಾಗ್ ನೋಡಿದ್ರೆ ಸೋಮವಾರ ಫುಲ್ಲು ಗಣೇಶ ಎಲ್ಲ ಬಿಟ್ಟಿದ್ದಾಯಿತು. ಇವಾಗ ಇದು ಮಂಗಳವಾರ. ಸೊ ಮಂಗಳವಾರ ಲೀವ್ ಇತ್ತು ಸ್ಕೂಲ್ ಅವ್ರಿಗೂ. ಹಾಗಾಗಿ ನಾನು ಕೂಡ ಹಾಗೆ ಲೀವ್ ಹಾಕ್ಬಿಟ್ಟಿದ್ದೆ ಮಂಗಳವಾರ. ಯಾಕೆಂದರೆ ನನಗೂ ಫುಲ್ ಟಯರ್ಡ್ ಆಗಿತ್ತು, ಕಂಟಿನ್ಯೂಸ್ ಫಂಕ್ಷನ್ಸು, ಕಂಟಿನ್ಯೂಸ್ ಆಗಿ ಹಬ್ಬಗಳು ಎಲ್ಲನೂ ಸೆಲೆಬ್ರೇಟ್ ಮಾಡಿ ಫುಲ್ಲು ನನಗೂ ಕೂಡ ಸುಸ್ತಾಗಿ ನಾನು ಕೂಡ ಲೀವ್ ಹಾಕಿದ್ದೆ ಮಕ್ಕಳ ಜೊತೆ. ಅವ್ರ ಜೊತೆ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಯಾಕಂದರೆ ಆಲ್ಮೋಸ್ಟ್ ಇವಾಗ ನಾವು ಶ್ರಾವಣದಲ್ಲಿ ನಾನ್ ವೆಜ್ಜೇ ತಿಂದಿರಲಿಲ್ಲ ಅಲ್ವಾ, ಏನಾದರೂ ಮಾಡಿಕೊಡೋಣ ಇವತ್ತು ಅಂತ ಹೇಳಿಬಿಟ್ಟು. ಹಾಗೆಯೇ ಇವತ್ತು ಅವರು ಮನೇಲೇ ಇದ್ದಿದ್ದರಿಂದ ಅವ್ರಿಗೂ ಒಂದು ಸ್ವಲ್ಪ ಟೈಮ್ ಪಾಸ್ ಆಗಬೇಕಲ್ಲ, ಹಾಗಾಗಿ ವೆಹಿಕಲ್ಸ್ನೆಲ್ಲ ಅವರೇನೆ ತೊಳಿತಾರೆ. ನಾವೇನು ಹೇಳಲಿಲ್ಲ ಅವ್ರಿಗೆಲ್ಲ ವಾಶ್ ಮಾಡಿ ಅಂತ ಹೇಳಿ. ಗಲೀಜಾಗಿತ್ತು, ಹಾಗಾಗಿ ಅವರೇ ವಾಶ್ ಮಾಡ್ತಾಯಿದ್ದಾರೆ ಇಬ್ಬರು ಸೇರಿಕೊಂಡು. ಹೀಗೆ ಪ್ರತಿಯೊಂದು ಕೆಲಸನೂ ಅಷ್ಟೇ ಅವರಿಬ್ಬರು ಶೇರ್ ಮಾಡ್ಕೊಂಡೇ ಮಾಡ್ತಾರೆ. ಮನೆಯಲ್ಲಿ ಮನೆ ಒಳಗಡೆನೂ ಅಷ್ಟೇ ಎಲ್ಲ ಕೆಲಸಗಳು ಏನೇ ಇದ್ದರೂ ಕೂಡ ಅವ್ರು ಶೇರ್ ಮಾಡಿಕೊಂಡೇ ಮಾಡ್ತಾರೆ. ನನಗೂ ಕೂಡ ಎಲ್ಲ ಕೆಲಸಗಳಲ್ಲೂ ಹೆಲ್ಪ್ ಮಾಡ್ತಾರೆ. ಈವನ್ ಒಂದೊಂದು ಟೈಮು ನಾನೇನೋ ಪಾತ್ರೆಗಳೆಲ್ಲ ತೊಳಿತಾ ಇರ್ತೀನಿ, ಅದೇ ಟೈಮು ಏನಾದರೂ ಬೇರೆ ಕೆಲಸ ಮಾಡಿಕೊಡಿ ಅಂದರೆ ಆ ಕೆಲಸ ಕೂಡ ಅವರು ಮಾಡಿಕೊಡ್ತಾ ಇರ್ತಾರೆ ಬ್ಯಾಕ್ ಟು ಬ್ಯಾಕು. ಸೊ ಯಾಕೆ ಈ ಥರ ಎಲ್ಲ ಅಂದರೆ ನಾವು ಅದೇ ಚಿಕ್ಕ ವಯಸ್ಸಿಂದ ನಾವು ಹೇಗೆ ಬೆಳೆಸ್ಕೊಂಬಂದಿರ್ತೀವಲ್ಲ ಮಕ್ಕಳನ್ನ, ಅದೇ ಥರನೇ ಅವ್ರು ಬೆಳೀತಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ಲ, ಹಾಗಾಗಿ ನನಗೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇರ್ತಿದ್ರಿ, ಮಕ್ಕಳು ತುಂಬ ಹಠ ಮಾಡ್ತಾರೆ, ಏನು ಮಾಡೋದು ಹೇಗೆ ಅಂತೆಲ್ಲ. ಆದರೆ ನಮ್ಮ ಮಕ್ಕಳು ಕೂಡ ಅವರು ಜಗಳ ಆಡ್ತಾರೆ, ಇಬ್ಬರೂ ಹೊಡೆದಾಡ್ಕೊತಾರೆ, ಜಗಳ ಮಾಡ್ತಾರೆ. ಆದರೆ ಅವರಿಬ್ಬರು ಜಗಳ ಆಡ್ಬೇಕಾದ್ರೆ ನಾನಾಗಲಿ ನಮ್ಮ ಹಸ್ಬೆಂಡಾಗಲಿ ಸೆಂಟ್ರಲ್ಲಿ ಹೋಗೋದೇ ಇಲ್ಲ. ಯಾಕೆ ಅಂದರೆ ಅವರು ಇವಾಗ ಜಗಳ ಆಡ್ತಿರ್ತಾರೆ, ಮತ್ತು ಇನ್ನು ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ಒಬ್ರನ್ನ ಬಿಟ್ಟು ಒಬ್ರು ಇರೋದಿಲ್ಲ ಅಲ್ವಾ. ಅದಕ್ಕೋಸ್ಕರ ನಾವಂತೂ ಅವ್ರ ಜಗಳಕ್ಕೆ ಎಂಟ್ರಿನೇ ಆಗೋದಿಲ್ಲ. ಎಷ್ಟಾದರೂ ಜಗಳ ಆಡಿರಿ ಅಂತ ಬಿಟ್ಬಿಡ್ತೀವಿ. ಇನ್ನು ಸ್ವಲ್ಪ ಹೊತ್ತಿಗೆ ಅವರೇ ಮತ್ತೆ ಚೆನ್ನಾಗಿ ಆಟ ಆಡಿಕೊಂಡು ಇರ್ತಾರೆ. ಹಾಗಾಗಿ ಇದೆಲ್ಲ ಕೂಡ ಅಷ್ಟೇ, ಅದು ಕೂಡ ಅವ್ರಿಗೊಂದು ಮೆಮೊರೀಸೇನೆ. ಚಿಕ್ಕ ವಯಸ್ಸಲ್ಲಿ ನಾನು ನನ್ನ ತಮ್ಮ ಹಿಂಗಾಡಿದ್ವಿ, ನಾನು ನಮ್ಮ ಅಣ್ಣ ಹೀಗಿದ್ವಿ ಅಂತ. ಇವಾಗ ಕೂಡ ನಮ್ಮ ಹಸ್ಬೆಂಡು ಅದನ್ನೆಲ್ಲ ಹೇಳ್ತಿರ್ತಾರೆ ಮಕ್ಳ ಹತ್ರ, ಚಿಕ್ಕ ವಯಸ್ಸಲ್ಲಿ ಅವ್ರು ಹೇಗಿದ್ದರು, ಅವ್ರ ಅಣ್ಣ ಮತ್ತು ಅವ್ರ ತಮ್ಮನ ಬಾಂಡಿಂಗ್ ಹೇಗಿತ್ತು, ಅದನ್ನೆಲ್ಲನೂ ಹೇಳ್ತಿರ್ತಾರಲ್ಲ ಇವ್ರ ಹತ್ರ. ಸೊ ಇವರು ಕೂಡ ಅದನ್ನು ರೀಕಲೆಕ್ಟ್ ಮಾಡ್ಕೊತಿರ್ತಾರೆ. ಜಗಳ ಆಡ್ತಾರೆ, ಕೆಲಸ ಮಾಡ್ಬೇಕಾದ್ರೆ ಒಟ್ಟಿಗೆ ಮಾಡ್ತಾರೆ. ಅದರಲ್ಲೂ ನಮ್ಮ ವಿಜಯ್ ಅಂತೂ ಅವ್ನು ತುಂಬ ಏನು ಹೇಳ್ತಾರೆ, ಒಂಥರ ಡಿಸಿಪ್ಲಿನ್ ಥರ ಕೆಲಸ ಮಾಡೋದ್ರಲ್ಲೂ ಅಷ್ಟೇ. ಅವನೇನು ಕೆಲಸ ಮಾಡ್ತಾನೋ ಅದಕ್ಕೆ ಈಕ್ವಲಾಗಿ ವಿನಯ್ ಕೂಡ ಕೆಲಸ ಮಾಡಬೇಕು. ಇಲ್ಲಾಂದರೆ ಅವ್ನು ಮಾಡಿಸ್ತಾನೆ ಬೇಕಾದರೆ. ಅದು ಒಂಥರ ಖುಷಿ ಕೊಡುತ್ತೆ ನಮಗೂ ಕೂಡ ಒಂದೊಂದು ಸಲ. ಯಾಕಂದರೆ ಅವ್ನು ಏನೇ ಕೆಲಸ ಮಾಡಿರಲಿ ಅದರಲ್ಲಿ ಒಂದು ಪಾರ್ಟು ವಿನಯ್ದು ಇರಲೇಬೇಕು. ಅದು ಅವ್ನು ವಿನಯ್ನ ಹೇಳ್ಕೊಂಡು ಕೆಲಸ ಮಾಡಿಸ್ತಾನೆ, ಮಾಡ್ಕೊಳ್ತಾನೆ ಕೂಡ. ಅದೊಂದು ಖುಷಿ ಕೊಡುತ್ತೆ. ಹಾಗೆಯೇ ಹೀಗೆ ತುಂಬ ತರಲೆಗಳು, ತುಂಟಾಟಗಳು ಅವರು ಕೂಡ ಮಾಡ್ತಿರ್ತಾರೆ. ಅದ್ರ ಜೊತೆಗೆ ಅವರ ಫ್ರೆಂಡ್ಸ್ ಜೊತೆ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಅವರ ಟೈಮನ್ನು ಕಳೀತಾರೆ. ಈ ವರ್ಷ ಒಂದು ವರ್ಷ ಅಷ್ಟೇ ನಾವು ಅವ್ರಿಗೆ ಈ ಗಣೇಶ ಟೈಮಲ್ಲೆಲ್ಲನೂ ಬಿಟ್ಟಿರಲಿಲ್ಲ ಅಷ್ಟೇನೆ.
ನಮಗೂ ಕೂಡ ಊರಲ್ಲಿ ಫಂಕ್ಷನ್ ಇತ್ತು, ಹೋಗಬೇಕಾಗಿತ್ತು ಅಂದ್ಬಿಟ್ಟು ನಾವು ಕೂಡ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ವಿ. ಇಲ್ಲಾಂದಿದ್ರೆ ಈ ವರ್ಷವೂ ಅವರು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಗಣೇಶ ಹಬ್ಬ ಅಂದ್ರೇ ಒಂದು ರೀತಿ ಖುಷಿ ಅವ್ರಿಗೆ, ಎಂಜಾಯ್ಮೆಂಟು. ಯಾಕಂದರೆ ಆ ಒಂದು ಸಂಭ್ರಮ ಇರುತ್ತಲ್ಲ, ಹೋಗಿ ಅಮೌಂಟ್ ಕಲೆಕ್ಟ್ ಮಾಡೋದು, ಎಲ್ಲರ ಹತ್ರ ಹೋಗಿ ಆಮೇಲೆ ಡೆಕ್ರೇಷನ್ ಐಟಮ್ಸ್ನ ತೊಗೊಂಬರೋದು, ಗಣೇಶನ ತರೋದು, 3 ದಿನ ಇಟ್ಟು ಪೂಜೆ ಮಾಡೋದು, ಮತ್ತು ಗಣೇಶನ ಬಿಡೋದು, ಇದೆಲ್ಲ ಅವ್ರಿಗೊಂಥರ ಸಂಭ್ರಮ. ಇಡೀ ವರ್ಷ ಕಾಯ್ತಿರ್ತಾರೆ ಅದೊಂದಕ್ಕೆ. ಆದರೆ ಈ ವರ್ಷ ಒಂದು ಸ್ವಲ್ಪ ಬೇಜಾರಿತ್ತು ಅವ್ರಿಗೂ ಕೂಡ, ಬಟ್ ಏನೂ ಮಾಡೋಕ್ಕಾಗಲ್ಲ, ಟೈಮು ಆ ಥರ ಇತ್ತಲ್ವ. ಹಾಗಾಗಿ ಮಕ್ಕಳು ಕೂಡ ಏನು ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದರೆ ಅಲ್ಲಿ ಮನೆ ಹತ್ರ ಎಲ್ಲನೂ ಇಟ್ಟಿದ್ರಲ್ವ, ಅಲ್ಲೇ ಹೋಗಿ ನೋಡ್ಕೊಂಡು ಬಂದರು. ಹಾಗೆ ಗಣೇಶ ಬಿಡಬೇಕಾದ್ರೂ ನೋಡ್ಕೊಂಬಂದ್ರಲ್ವ, ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಅವ್ರಿಗೂ ಕೂಡ ಇತ್ತು. ಹಾಗಾಗಿ ನಾವು ಕೂಡ ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಅದಾದಮೇಲೆ ಅವರು ಸೈಕಲೆಲ್ಲನೂ ವಾಶ್ ಮಾಡಲಿ ಅಂತೇಳಿ ಸೈಕಲೆಲ್ಲನೂ ವಾಶ್ ಮಾಡ್ತಿದ್ರು. ಅದ್ರ ಜೊತೆಗೆ ವಿನಯ್ ಕ್ಲಾಸ್ಮೇಟ್ಸ್ ಎಲ್ಲನೂ ಬಂದಿದ್ದರು, ಮನೆಗೆ ಬಂದಿದ್ದರು ಇವತ್ತು. ತುಂಬ ದಿನ ಆಗಿತ್ತು ನಾನ್ ವೆಜ್ ಎಲ್ಲ ಊಟ ಮಾಡಿ ಅಂತ ಹೇಳಿಬಿಟ್ಟು, ಹಾಗಾಗಿ ನಾನು ಕೂಡ ಎಲ್ಲರಿಗೂ ಸೇರಿಯೇ ಅಡುಗೆ ಮಾಡಿದ್ದೆ. ರೈಸ್ ಮಾಡಿ ಚಿಕನ್ ಸಾಂಬಾರು ಮಾಡಿದ್ದೆ. ಆಮೇಲೆ ಅವರೆಲ್ಲ ಊಟ ಮಾಡಿಬಿಟ್ಟು ಮನೆ ಹತ್ರನೇ ಆಟ ಆಡ್ಕೋತಾಯಿದ್ರು ಸ್ವಲ್ಪ. ಫುಲ್ಲು ಬೈಕೆಲ್ಲನೂ ಇವಾಗ ಗಂಡು ಮಕ್ಳಿಗೆ ಇನ್ನೇನು ಕ್ರೇಜ್ ಇರುತ್ತೆ, ಬೈಕು ಇವೇ ಕಾರ್ ಓಡಿಸೋದು, ಬೈಕ್ ಓಡಿಸೋದು, ಇವೆಲ್ಲ ಸ್ವಲ್ಪ ಕ್ರೇಜ್ ಇರುತ್ತಲ್ಲ, ಅದೇ ಥರನೇ ಇವರು ಕೂಡ ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿದ್ರು. ಒಬ್ಬರು ಅದರಲ್ಲೂ ಬುಲೆಟ್ ಓಡಿಸೋದು ಅಂದರೆ ಎಲ್ಲ ಮಕ್ಳಿಗೂ ಇಷ್ಟ ಅಲ್ವಾ. ಹಾಗಾಗಿ ಅವ್ರ ಫ್ರೆಂಡಲ್ಲಿ ಒಬ್ಬ ಬುಲೆಟ್ ತೊಗೊಂಬಂದಿದ್ದ, ಅದನ್ನು ಟ್ರೈ ಮಾಡ್ತಾಯಿದ್ರು ಇವರೆಲ್ಲ ಓಡ್ಸೋದಕ್ಕೆ. ಹೇಗೋ ಅಲ್ಲೆಲ್ಲ ಜಾಗ ಇತ್ತಲ್ಲ, ಆರಾಮಾಗಿ ಅಲ್ಲೇ ಆಟ ಆಡಿಕೊಂಡು ಇಡೀ ದಿನ ಟೈಮ್ ಸ್ಪೆಂಡ್ ಮಾಡಿದ್ರು. ಅದೊಂದು ಅವ್ರಿಗೂ ಕೂಡ ಒಂದು ಖುಷಿ ಆಯಿತು. ಈಗ ಇವತ್ತು ಲೀವ್ ಇದ್ದಿದ್ದಕ್ಕೆ ನಾನ್ ವೆಜ್ಜು ತಿಂದು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ದು ಅವ್ರಿಗೂ ಕೂಡ ಇಷ್ಟ. ಇದಕ್ಕೆಲ್ಲ ಜಾಸ್ತಿ ನಾವು ರಿಸ್ಟ್ರಿಕ್ಷನ್ ಮಾಡೋದಕ್ಕಾಗೋದಿಲ್ಲ. ಫ್ರೆಂಡ್ಸ್ನೆಲ್ಲ ಬರೋದು, ಮನೆಗೆ ಬರೋದು, ಹೋಗೋದು, ಅದನ್ನೆಲ್ಲ ಅವಾಯ್ಡ್ ಮಾಡೋದು, ಇದನ್ನೆಲ್ಲ ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕಾಗೋದಿಲ್ಲ ಅಲ್ಲ. ಯಾಕಂದರೆ ಇದು ಕೂಡ ಅವ್ರಿಗೆ ಒಂದು ಮೆಮೊರೀಸೇನೇ. ಇಷ್ಟು ಜನ ಫ್ರೆಂಡ್ಸು, ಮತ್ತು ಅವರು ಈಗ 10th ಬೇರೆ, 10th ಆದಮೇಲೆ ಮತ್ತೆ ಯಾರ್ಯಾರು ಎಲ್ಲೆಲ್ಲಿ ಹೋಗ್ತಾರೋ, ಅವರು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದನೂ ಒಂದೇ ಸ್ಕೂಲಲ್ಲಿ ಜೊತೆಯಲ್ಲೇ ಬೆಳೆದು ಜೊತೆಯಲ್ಲೇ ಓದಿರೋದ್ರಿಂದ ಅವ್ರಿಗೂ ಕೂಡ ಒಂದು ಬಾಂಡಿಂಗ್ ಇರುತ್ತೆ. ಆಮೇಲೆ 10th ಆಗಿದ ತಕ್ಷಣ ಎಲ್ಲರೂ ಅವ್ರವ್ರ ಕೆರಿಯರ್ ನೋಡಿಕೊಂಡು ಹೋಗ್ಬಿಡ್ತಾರೆ. ಆಮೇಲೆ ಒಬ್ರಿಗೊಬ್ರು ಸಿಗೋದು ಇಲ್ಲ ಅಲ್ವಾ. ಸೊ ಈ ಎಲ್ಲ ಒಂದು ಬಾಂಡಿಂಗನ್ನ ಹಾಗೆ ಬಿಡಬೇಕು ನಾವು. ಅದನ್ನೆಲ್ಲ ತಡೆಯೋಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಅದು ಕೂಡ ಅವ್ರಿಗೆ ಒಂದು ರೀತಿ ನಮ್ಮ ಮನೇಲಿ ಏನಕ್ಕೂ ಬಿಡಲ್ಲ, ನಮ್ಮ ಮನೇಲಿ ಏನಕ್ಕೂ ನಮ್ಮನ್ನ ಮುಂದಕ್ಕೆ ಬಿಡಲ್ಲ, ಮಾಡಲ್ಲ ಅಂತ ಹೇಳ್ತಾರೆ. ಬಟ್ ಮಕ್ಕಳಿಗೆ ಎಷ್ಟು ರಿಸ್ಟ್ರಿಕ್ಟ್ ಮಾಡಬೇಕೋ ಅಷ್ಟು ರಿಸ್ಟ್ರಿಕ್ಟ್ ಮಾಡಬೇಕು. ಒಂದು ಏಜ್ ಅಂತ ಬಂದಾಗ ಇಬ್ಬರು ಇವಾಗ ಟೀನೇಜ್ ಆಗಿದ್ದಾರೆ.
ಟೀನೇಜ್ ಆಗಿರೋದ್ರಿಂದ ಪ್ರತಿಯೊಂದನ್ನು ಅವರು ಮುಕ್ತವಾಗಿ ನಮ್ಮ ಹತ್ರ ಹೇಳ್ಕೋಬೇಕು. ಅವರೇನೇ ತಪ್ಪೇ ಮಾಡಿದ್ರು ನಾನು ಅದೇ ಹೇಳ್ಕೊಡೋದು ನಮ್ಮ ಮಕ್ಕಳಿಗೆ, ನೀವೇನೇ ಮಾಡಿದರೂ ಕೂಡ ನಮ್ಮ ಹತ್ರ ಬಂದು ಹೇಳಬೇಕು, ಏನನ್ನೂ ಮುಚ್ಚಿಕ್ಬಾರ್ದು. ಪ್ರತಿಯೊಂದು ನೀವೇನೇ ಮಾಡಿದ್ರು ನಮ್ಮ ಹತ್ರ ಬಂದು ಹೇಳ್ಕೊಳ್ಳಿ ಅಂತಲೇ ಹೇಳೋದು ನಾನು. ಹಾಗಾಗಿ ಅವರು ಕೂಡ ಅಷ್ಟೇ ಯಾವುದನ್ನು ನಮ್ಮ ಹತ್ರ ಮುಚ್ಚಿಡಲ್ಲ, ಏನೇ ಆಗಲಿ ಪ್ರತಿಯೊಂದನ್ನು ಬಂದು ನಮ್ಮ ಹತ್ರ ಹೇಳ್ಕೊತಾರೆ. ಅದಕ್ಕೋಸ್ಕರ ನಾವು ಜಾಸ್ತಿ ರಿಸ್ಟ್ರಿಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಮಕ್ಕಳನ್ನ ನಾವು ಫ್ರೆಂಡ್ಸ್, ಇವಾಗ ಏಜ್ ಅದು ಫ್ರೆಂಡ್ಸ್ ಥರ ನೋಡಬೇಕು. ಅವ್ರನ್ನ ಹೊಡೆದು ಬಡ್ದು ಬುದ್ಧಿ ಕಲ್ಸೋದಕ್ಕಾಗಲ್ಲ ಈ ಟೈಮಲ್ಲಿ, ಅವ್ರಿಗೇನೆ ಬುದ್ಧಿ ಕಲಿಯುವಂಥ ಏಜ್ ಇದು. ಅವ್ರ ಜೊತೆ ನಾವು ಕೂಡ ಹೇಳ್ಕೊಡ್ಬೇಕು ಎಲ್ಲನೂ. ಹಾಗೆಯೇ ಬಟ್ಟೆಗಳೆಲ್ಲ ಒಂದು ಸ್ವಲ್ಪ ಇತ್ತಲ್ವ, ಅವರೇನೆ ಮಡ್ಚಿಟ್ಕೊಳ್ತಾ ಇದ್ದಾರೆ. ಸೊ ಅವ್ರ ಬಟ್ಟೆಗಳನ್ನ ಅವರೇ ಮಡ್ಚಿಟ್ಕೊಳ್ಳಿ ಅಂತ ಇದು ಚಿಕ್ಕ ವಯಸ್ಸಿಂದನೂ ನಾನು ರೂಢಿ ಮಾಡಿಸಿದ್ದೀನಿ ಅವ್ರಿಗೆ. ನಾನು ಬಟ್ಟೆಗಳು ಮಡ್ಚಿಟ್ರೂ ಅಷ್ಟೇ, ಎಲ್ಲರದ್ದು ಮಡ್ಚಿಟ್ರೂ ಅವ್ರದ್ದು ಸಪ್ರೇಟಾಗಿ ಮಡ್ಚಿಟ್ಟಿರ್ತೀನಿ, ಅವರೇ ಎತ್ತಿಟ್ಕೋಬೇಕು ಅವ್ರವ್ರ ಪ್ಲೇಸಲ್ಲಿ. ಇಲ್ಲ ಅಂತಂದರೆ ಅವರೇ ಬಟ್ಟೆಗಳು ಮಡ್ಚ್ತಾರೆ, ಅವ್ರಿಗೆ ಹೆಂಗಿಷ್ಟ ಬರುತ್ತೋ ಆ ಥರ ಅವರು ಜೋಡಿಸ್ಕೋತಾರೆ. ಹಾಗೆ ಒಂದು ರೋ ವಿನಯ್ಗೆ, ಒಂದು ರೋ ವಿಜಯ್ಗೆ ಅಂತ ಹೇಳಿಬಿಟ್ಟು ಅವ್ರವ್ರ ಬಟ್ಟೆಗಳನ್ನ ಅವರೇ ಜೋಡಿಸಿಟ್ಕೊಳ್ತಾರೆ. ಸೊ ಇದು ಕೂಡ ಒಂದು ಅಭ್ಯಾಸ ಚಿಕ್ಕ ವಯಸ್ಸಿಂದಲೇ ಮಾಡಿಸಿರೋವಂಥದ್ದು. ಸೊ ಫಸ್ಟಿಂದನೂ ಅವ್ರು ಏನು ಕಲ್ತಿರ್ತಾರಲ್ಲ ಅದನ್ನೇ ದೊಡ್ಡವರಾದ್ಮೇಲೆ ಕೂಡ ಕಲೀತಾರೆ. ದೊಡ್ಡವರಾದ್ಮೇಲೆ ಅವ್ರು ಅದು ಮಾಡಲಿಲ್ಲ, ಈ ಕೆಲಸ ಮಾಡಿಲ್ಲ, ಆ ಕೆಲಸ ಮಾಡಿಲ್ಲ ಅಂತ ನಾವು ಅವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅದು ಚಿಕ್ಕ ವಯಸ್ಸಿಂದ ನಾವು ಕಲಿಸಿದ್ರೇ ಬರುತ್ತಲ್ಲ. ಆಮೇಲೆ ಅವ್ರ ಕಡೆಯಿಂದ ನಾವು ಎಕ್ಸ್ಪೆಕ್ಟ್ ಮಾಡಿದ್ರೆ ಅದಾಗೋದಿಲ್ಲ. ನಾವಾಗ ನಮಗೇ ಬೇಜಾರಾಗುತ್ತೆ, ಅಯ್ಯೋ ನಮ್ಮ ಮಕ್ಳು ಏನೂ ಮಾಡಲ್ವಲ್ಲ, ಏನೂ ಕೆಲಸ ಮಾಡಲ್ವಲ್ಲ ಅಂತ ಬೇಜಾರಾಗುತ್ತೆ. ಹಾಗಾಗಿ ಇವಾಗಲಿಂದ ಕಲಿಸ್ಕೊಟ್ರೆ ಅವರು ಕೂಡ ದೊಡ್ಡವರಾದ್ಮೇಲೆ ಅದನ್ನೇ ಕಲ್ತ್ಕೊಳ್ತಾರೆ. ಸೊ ಫುಲ್ಲು ಬಟ್ಟೆ ಎಲ್ಲ ಹರಡ್ಕೊಂಡಿದ್ದಾರೆ ರೂಮೆಲ್ಲ ಎಲ್ಲನೂ, ಇವಾಗ ನೀವೇ ನೀಟಾಗಿ ಜೋಡಿಸ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟಿದ್ದೀನಿ. ಸೊ ಈ ಥರ ಸಣ್ಣ ಪುಟ್ಟ ಅವ್ರವ್ರ ಕೆಲಸಗಳನ್ನ ಅವರೇ ಮಾಡ್ಕೊಳ್ಳೋಕ್ಕೆ ಬಿಟ್ಬಿಡಬೇಕು. ಇಲ್ಲ ಅಂತಂದರೆ ಮತ್ತೆ ಪ್ರತಿಯೊಂದು ನಾವು ಅವ್ರ ತಾಯಂದ್ರ ಮೇಲೇ ಡಿಪೆಂಡ್ ಆಗ್ತಾರೆ. ಹಾಗಾಗಿ ನಾನು ಆದಷ್ಟು ಅವ್ರ ಕೆಲಸ, ಈವನ್ ಊಟ ಮಾಡೋದು ಅಷ್ಟೇ, ಮತ್ತು ಅಡುಗೆನೂ ಅಷ್ಟೇ, ಕೆಲವೊಂದು ಅಡುಗೆಗಳು ಪ್ರತಿಯೊಂದೂ ನನ್ನ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಅಡುಗೆ ಎಲ್ಲ ಮಾಡಬೇಕಾದ್ರೆ ಅವ್ರನ್ನ ಕೂಡ ಇನ್ವಾಲ್ವ್ ಮಾಡ್ಕೊಳ್ತೀನಿ. ದೋಸೆ ಚಪಾತಿ ಎಲ್ಲ ಮಾಡಬೇಕಾದ್ರೆ ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡಿಕೊಂಡು ಅವ್ರಿಗೂ ಕೂಡ ಹೇಳ್ಕೊಡ್ತಾ ಇರ್ತೀನಿ ಮಾಡೋವಂಥದ್ದು. ನಮ್ಮ ಯಾವಾಗಲೂ ನಾವೇ ಇರೋದಿಲ್ವಲ್ಲ, ನಾವಿಲ್ಲ ಅಂದರೆ ಕೂಡ ಅವ್ರ ಕೆಲಸ ಅವ್ರು ಮಾಡ್ಕೋಬೇಕು ಅಂತೇಳಿ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಒಂದೊಂದು ಸಲ ನಾನು ಎಲ್ಲಾದರೂ ಹೊರಗಡೆ ಹೋದಾಗ ಸಂಜೆ ಬರೋದು ಲೇಟ್ ಆಗ್ಬೋದು, ಇಲ್ಲ ನಾನು ನಮ್ಮ ಹಸ್ಬೆಂಡ್ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತೀವಿ, ಸಂಜೆ ಬರೋದು ಲೇಟಾಗಿದ್ದರೆ ಅವರಿಗೆ ಅನ್ನ ಮಾಡಿ ಎಲ್ಲನೂ ಇಟ್ಟಿರ್ತಾರೆ. ಸೊ ಈ ರೀತಿ ನೋಡ್ತಾ ಇದ್ದೀರಲ್ಲ, ಈಗ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಅದಕ್ಕೋಸ್ಕರ ನಾನು ಅನ್ನ ಮಾಡಿ ಚಿಕನ್ ಸಾಂಬಾರು, ಚಿಕನ್ ಫ್ರೈ ಈ ಥರ ಒಂಥರ ಗ್ರೇವಿ ಥರ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಹಾಗೆಯೇ ಅವ್ರಿಗೇ ಬಡ್ಸ್ಕೊಳಕ್ಕೆ ಬಿಟ್ಬಿಟ್ಟಿದ್ದೆ, ಸೆಂಟ್ರಲ್ಲಿ ನಾನು ಹೋಗಲಿಲ್ಲ. ಯಾಕೆಂದರೆ ನಾನು ಹೋದರೆ ಸಂಕೋಚ ಪಡ್ತಾರೆ ಅವರು, ಹೊಟ್ಟೆ ತುಂಬ ಊಟ ಮಾಡಲ್ಲ, ಏನಾದರೂ ಅನ್ಕೋತಾರೆ, <laughs> ಸಂಕೋಚ ಮಾಡ್ಕೋತಾರೆ ಅಂದ್ಬಿಟ್ಟು ನಾನು ಊಟ ಬಡ್ಸೋದಕ್ಕೆಲ್ಲ ಹೋಗಲಿಲ್ಲ, ಅವ್ರಿಗೇ ಬಿಟ್ಬಿಟ್ಟಿದ್ದೆ. ನಿಮಗೆ ಎಷ್ಟು ಹೇಗೆ ಬೇಕೋ ನೀವು ಹಾಗೆ ಬಡ್ಸ್ಕೊಂಡು ನೀವೇ ಊಟ ಮಾಡಿ ಅಂತ ಅವ್ರ ಟೈಮನ್ನು ಬಿಟ್ಬಿಟ್ಟಿದ್ದೆ. ನಾನು ಸ್ವಲ್ಪ ವೀಡಿಯೋಸ್ ಮಾತ್ರ ಮಾಡಿಕೊಂಡೆ ಅಷ್ಟೇ, ಒಂದು 2-3 ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ.
ಸೊ ನಿಮ್ಮ ಎಂಜಾಯ್ಮೆಂಟ್ ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೇ ಆ ಸ್ಪೇಸ್ನ ಕೊಟ್ಟಿದ್ದೆ. ಓಕೆ ಫ್ರೆಂಡ್ಸ್, ಇದಾದಮೇಲೆ ಅವರು ಕೂಡ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರು ಅವರ ಫ್ರೆಂಡ್ಸ್ ಜೊತೆ. ಹೀಗಿರುತ್ತೆ ನಮ್ಮ ಮಕ್ಕಳ ಒಂದು ರುಟೀನ್. ಇದರಲ್ಲಿ ಹೇಗಿತ್ತು ಇವರ ರುಟೀನು, ನಿಮಗೆ ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then, take care, friends, bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.